ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿರಿ ಸರ.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ಸ್ವಿಫ್ಟ್ ಗಾಡಿ ಕಳ್ಸಿಕೊಡಿದ್ರು, ವೈಟ್ ಬೋರ್ಡು.
ಹಾಂ ಸರ್.
ಏನೈತ್ರಿ ಸರ್ ಮಾಡಲು ಗಾಡಿ?
ಅದು ಎರಡು ಸಾವಿರ ಹದಿನಾರು ಐತೆ ಸರ್.
ಓಕೆ, ಓನರ್ ಎಷ್ಟಾಗಿದ್ರಿ ಸರ್ ತಾವು ಗಾಡಿಗೆ?
owner ಮೂರು ಅದಾವೆ ಸರ್.
ನೀವು ಮೂರನೇ ಓನರ್ ರೀ?
ಹ್ಞೂ ರೀ.
ಓಕೆ, ರನ್ನಿಂಗ್ ಎಷ್ಟು ಆಗೈತೆ ರೀ sir kilometre?
Running eighty five ಆಗೈತೆ ಸರ್.
ಎಂಬತ್ತೈದು ಸಾವಿರ ಕಿಲೋಮೀಟ್ರ್ ಸರ್. ಇದು ಜೆನ್ಯೂನ್ ರನ್ನಿಂಗ್, ಶೋರೂಮ್ ರೆಕಾರ್ಡ್ ಐತ್ರಿ?
ಹಾಂ, ಶೋರೂಮ್ ರೆಕಾರ್ಡ್ ಐತೆ ಸರ್.
ಓಕೆ, ಟೈರ್ ಕಂಡಿಷನ್ ಯಾವ ಥರ ಇಟ್ಕೊಂಡಿದ್ದೀರಾ ಸರ್? ಫ್ರಂಟು, ಬ್ಯಾಕ್ ಸೈಡ್ದು, ಸ್ಟೆಪ್ನಿ, ಐದು ಟೈರು?
ಎಲ್ಲ ಟೈರ್ ಕಂಡಿಷನ್ ಸರ ಒಂದು ಸೆವೆಂಟಿ ಫೈವ್ ಅದಾವೆ ಸರ, ನಾಲ್ಕು ರೀ.
ಓಕೆ.
ಸ್ಟೇಪ್ನಿ ಹೊಸದು ಐತೆ ಸರ.
ಹೊಸದೈತ್ರಿ?
ಹ್ಞೂ ಸರ್.
ಓಕೆ ಸರ್, ಇನ್ನು ಇಂಜನ್ ಕಂಡಿಷನ್ ಆಗಿರ್ಬೋದು, ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಶೋರೂಮ್ ಹಿಸ್ಟ್ರಿ ಚೆಕ್ ಮಾಡಿರಿ ಸರ್ ಅವ್ರು.
ಓಕೆ.
ಆ ಟೈಪ್ ಎಷ್ಟು ಸರ್ ನಾವು ಬಾಡಿ ಮತ್ತು ಇಂಜಿನ್ ರೀ, ಪ್ಲ್ಯಾಟ್ಫಾರ್ಮ ಒಳಗೆ ಸಿಸ್ಟಮ, ಎ ಸಿ ಗಿ ಸಿ ಎಲ್ಲ ಚಾಲೂ ಐತೆ ಸರ್.
ಹ್ಞೂ. ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇದೆಯಾ ಸರ್ ಪ್ರಾಬ್ಲಮ್ಮು?
ಏನೂ ಇಲ್ಲ ಸರ, ಒಂದು ರೂಪಾಯಿ ಖರ್ಚಿಲ್ಲ ಸರ ಗಾಡಿ ಒಳಗೆ.
ಫುಲ್ ಚೊಕ್ ಕ್ಲೀನ್ ಕ್ಲಿಯರ್ ಐತ್ರಿ?
ಫುಲ್ ಚಕ್ ಫುಲ್ ಚೊಕ್ ಕ್ಲೀನ್ ಐತೆ sir, showroom condition sir.
Okay, interior, power steering, power window, A C work, music system ಇವೆಲ್ಲ ಐತ್ರಿ?
ಎಲ್ಲ ಎಲ್ಲ ಐತೆ ಸರ.
ಓಕೆ, ಸೀಟ್ ಕುಷನ್ ಐತೆಲ್ಲ ಕರೆಕ್ಟಾಗಿ ಐತ್ರಿ ಸರ್?
ಎಲ್ಲ ಎಲ್ಲ ಐತೆ ಸರ್.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಇಟ್ಕೊಂಡಿರಿ ಸರ್, ಎಫ್ ಸಿ, ಇನ್ಸೂರೆನ್ಸ್ ಎರಡು ಕೂಡ?
ಎಫ್ ಸಿ ಇನ್ನೂ ಸರ ಆರು ಏಳು ವರ್ಷ ಐತೆ ಸರ.
ಓಕೆ.
ಇನ್ಸೂರೆನ್ಸ ಎಂಟು ತಿಂಗ್ಳು ಐತೆ ಸರ.
ಎಂಟು ತಿಂಗಳ ತನಕ ರನ್ನಿಂಗ್ ಐತ್ರಿ ಇನ್ಸೂರೆನ್ಸ್?
ಹಾಂ ಹಾಂ ಸರ.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ರಾ ಸರ್?
ಸಿಸ್ಟಮ್ ಅಷ್ಟೇ ಕುಣ್ಸಿದೇವೆ ಸರ ನಾವು ಕಂಪ್ನಿದು.
ಮ್ಯೂಸಿಕ್ ಸಿಸ್ಟಮ್ ಕೊಡ್ಸಿರಿ ನೀವು?
ಹಾಂ ಹ್ಞೂ ಸರ್.
ಓಕೆ ರೀ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಸರ್ ಪ್ರೈಸ್ ಗಾಡಿಗೆ?
ನಾವು ಹೇಳತ್ತೇವೆ ಸರ, ಹದಿನಾರು ಮಾಡಲ್ ರೀ, ಮೂರನೇ ಓನರ್ ರೀ, ಐದು ಹತ್ತು ಹೇಳತ್ತವ್ರು ಸರ ನಾವು.
ಓಕೆ.
ಹೆಚ್ಚು ಕಮ್ಮಿ ಆಗ್ತದೆ ಸರ ಮುಂದೆ ಪಾರ್ಟಿ ಬಂದರೆ.
ಯಾವ್ದು ಐತ್ರಿ ಸರ್ ಸ್ವಿಫ್ಟಲ್ಲಿ ಇದು ವಿ ಡಿ I variant ಐತಿ, ಯಾವ್ದು ರೀ?
ವಿ ಡಿ ಐತ್ರಿ.
ಓಕೆ, ಹದಿನಾರು ಮಾಡಲು ನೀವು ಮೂರನೇ ಓನರು, ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ.
ಹ್ಞೂ.
ನೀವು ಹೇಳಕತ್ತಿದ ರೇಟು ಎಷ್ಟು ಅಂದ್ರಿ?
ಐದು ಹತ್ತು ಹೇಳತ್ತವ್ರು ಸರ.
ಓಕೆ, ಕೊಡೋ ರೇಟ್ ರೀ ಸರ್?
ಒಂದು ನಾಲ್ಕೂವರೆ ಮಟ ಐತೆ ಸರ.
ನಾಲ್ಕೂವರೆ ಮಟ್ಟ ಕೊಡಕ್ಕೆ ರೆಡಿ ಇದೀರಿ?
ಹ್ಞೂ ಸರ.
ಓಕೆ, ನಾಲ್ಕು ಲಕ್ಷದ ಐವತ್ತು ಸಾವಿರ ತನಕ ಕೊಡಕ್ಕೆ ರೆಡಿ ಇದೆ. ನಾಲ್ಕು ಐವತ್ತು ಫೈನಲ್ ರೇಟ್ ಆಗಿರುತ್ತೆ ಸರ್. ಬಂದರೆ ಇನ್ನೂ ಹೆಸರು ಸ್ವಲ್ಪ ಹೆಚ್ಚು ಕಡಿಮೆ ಆಗುವಂಥದ್ದು?
ಒಂದು ಸಣ್ಣ ಪುಟ್ಟ ಒಂದು ಐದು ಸಾವಿರದಿಂದ ಹತ್ತು ಸಾವಿರ ಕಡಿಮೆ ಆಕತ್ ಸರ.
ಅಂದ್ರೆ ನಾಲ್ಕು ನಲ್ವತ್ತರ ತನಕ ಕೊಡಕ್ಕೆ ರೆಡಿ ಇದೆ ರೀ?
ನಾಲ್ಕು ನಲ್ವತ್ತರ ಮಟ್ಟ ರೆಡಿ ಅದಾವೆ ಸರ್.
ಓಕೆ, ಗಾಡಿ ಇರುವಂಥ ಲೊಕೇಶನ್ ರೀ sir?
Bagalkot sir.
Bagalkot town sir, ಅಕ್ಕಪಕ್ಕ ಹಳ್ಳಿ ರೀ?
ಏ ಬಾಗಲಕೋಟೆ ಸರ್.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇ ಐತ್ರಿ?
ಹಾಂ, ಇದೆ ಐತೆ ಸರ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ ಸರ್. ನೋಡಿ, ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ನೋಡಿಕೊಡಿ.
Okay sir.
Thank you sir.
Thank you.